ನಮ್ಮ ಎಕ್ಸ್ಪ್ರೆಸ್ ವೇ ಲಿಂಕ್ ಕೆನಾಲ್ ವಿರುದ್ಧ ತುಮಕೂರು ಬಂದ್ಗೆ 25ನೇ ತಾರೀಕು ಕರೆ ಕೊಟ್ಟಿದ್ದಾರೆ. ನಮ್ಮ ಇಡೀ ಜಿಲ್ಲೆನ ಬಂದ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ತಾಲೂಕಿನ ಎಲ್ಲ ಅಂಗಡಿ ಮುಗ್ಗಟ್ಟುಗಳಿಗೆ, ನಗರದ ಎಲ್ಲ ವರ್ತಕರಿಗೆ ಸ್ವಇಚ್ಛೆಯಿಂದ ಬಂದು ಈ ಒಂದು ಬೆಂಬಲಕ್ಕೆ ತಾವೆಲ್ಲರೂ ಬೆಂಬಲ ವ್ಯಕ್ತಪಡಿಸಿ ಈ ಒಂದು ಹೋರಾಟನ ಯಶಸ್ವಿಗೊಳಿಸಬೇಕು ಅನ್ನೋದು ನಮ್ಮೆಲ್ಲರ ಒಂದು ಕೋರಿಕೆ. ಈಗಾಗಲೇ ಗೊತ್ತಿದೆ ನಿಮಗೆ, ಅಲ್ಲಿ ಎಕ್ಸ್ಪ್ರೆಸ್ ವೇ ಲಿಂಕ್ ಕೆನಾಲು ಬಹುಶಃ ಒಂದು 2-3 ತಿಂಗಳಿಂದ ಹೋರಾಟಗಳು ಮಾಡ್ತಾ ಇದ್ದೀವಿ. ಒಂದು ಮೊದಲನೇದಾಗಿ ಯಾವಾಗ ಈ ಟೆಂಡ್ರು ಶುರುವಾಯಿತು, ನಮ್ಮ ಗುಬ್ಬಿಯಿಂದ, ಗುಬ್ಬಿ ತಾಲೂಕಿಂದ ಇದನ್ನು ಡೈರೆಕ್ಟು ಲಿಂಕ್ ಮಾಡೋದಕ್ಕೆ, ಮಾಗಡಿಗೆ ತಗೊಂಡೋಗೋದಕ್ಕೆ ನಮ್ಮ ಉಪಮುಖ್ಯಮಂತ್ರಿಯವರು ಅವರ ಒಂದು ರಾಜಕೀಯ ಉದ್ದೇಶದಿಂದ ಇರ್ಬೋದು, ನಮ್ಮ ಜಿಲ್ಲೆಯ ರೈತರನ್ನು ಕಡೆಗಣಿಸಿ, ನಮ್ಮ ಜಿಲ್ಲೆಯ ಜನಸಾಮಾನ್ಯರು ನೀರಿನ ಸಮಸ್ಯೆನೂ ಕಡೆಗಣಿಸಿ, ಏಕಾಏಕಿ ಯಾವುದೇ ಈ ಒಂದು ಅಲಾಟ್ಮೆಂಟಿಗೆ, ಈ ಒಂದು ಎಕ್ಸ್ಪ್ರೆಸ್ ವೇ ಲಿಂಕ್ ಕೆನಾಲ್ಗೆ ಯಾವುದೇ ಒಂದು ನಿರ್ದಿಷ್ಟವಾದ TMC allotment ಇಲ್ದಲೇ ಇವರು ಲಿಂಕ್ ಕೆನಾಲ್ ಡೈರೆಕ್ಟ್ ಮಾಡಿದ್ದಾರೆ. ಸೊ ಅದರ ವಿರುದ್ಧ ನಾವು ಈಗಾಗಲೇ ಹೋರಾಟ ಮಾಡಿದ್ವಿ. ಈಗಾಗಲೇ ಟೆಂಡರ್ನು ಮಾಡಿದ್ದಾರೆ, ಕೆಲಸಗಳನ್ನು ಶುರು ಮಾಡಿದ್ದಾರೆ. ನಾವು ಮೊನ್ನೆ ಅಲ್ಲಿ ಗುಬ್ಬಿ ತಾಲೂಕಲ್ಲೇ ಅಲ್ಲೇ ಹೋಗಿ ಧರಣಿ ಮಾಡಿದು. ನಂತರದಲ್ಲಿ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು, ನಮ್ಮಿಬ್ಬರು ಸಚಿವರಿಗೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರ ನಮ್ಮ ಗೃಹ ಸಚಿವರ ಮನೆಗೂ ಮುತ್ತಿಗೆ ಹಾಕುವ ಒಂದು ಕಾರ್ಯಕ್ರಮ ಮಾಡಿದು. ಅವತ್ತು ದೌರ್ಜನ್ಯ ಮಾಡಿ ನಮ್ಮನ್ನೆಲ್ಲ ಅಲ್ಲಿ ಹತ್ರಕ್ಕೂ ಬಿಟ್ಕೊಂಡ್ದಲೇ ನಮ್ಮನ್ನು ಸ್ಟೇಷನ್ಗೆ ಹಾಕೋ ಒಂದು ರೀತಿಯಲ್ಲಿ ದೌರ್ಜನ್ಯ ಎಸಗಿದ್ರು. ರೈತರ ಮೇಲೆ ದೌರ್ಜನ್ಯ ಮಾಡಿದ್ರು, ನಮ್ಮ ನಾಯಕರ ಮೇಲೆ ದೌರ್ಜನ್ಯ ಮಾಡಿದರು. ಎಲ್ಲರನ್ನೂ ಸ್ಟೇಷನಲ್ಲಿ ಕೂರಿಸಿ ನಮ್ಮ ಒಂದು ಹೋರಾಟನ ಹತ್ತಿಕ್ಕಿದ್ರು. ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಅದರ ಒಂದು ಮುಂದುವರೆದ ಭಾಗವಾಗಿ ಇವತ್ತು ನಾವು ತುಮಕೂರು ಬಂದ್ ಕರೆ ಕೊಟ್ಟಿದ್ವಿ ಎಲ್ಲ ತಾಲೂಕಲ್ಲೂ. ಇವತ್ತು ನಮ್ಮ ಕೃಷ್ಣಪ್ಪ ಅವ್ರು ಇರ್ಬೋದು, ಸೊಗಡು ಶಿವಣ್ಣ ಇರ್ಬೋದು, ಸುರೇಶ್ ಗೌಡ್ರು ಇರ್ಬೋದು, ನಮ್ಮ ಜ್ಯೋತಿ ಗಣೇಶ್ ಅವ್ರು ಇರ್ಬೋದು, ಸುರೇಶ್ ಬಾಬು ಅವ್ರು ಇರ್ಬೋದು, ಗುಬ್ಬಿಯವರು ಇರ್ಬೋದು, ಕೊರಟಗೆರೆ ಅವರು ಎಲ್ಲರನ್ನೂ ಈ ಒಂದು ಬೆಂಬಲ, ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ಎಲ್ಲರನ್ನೂ ಯಾವ ತಾಲೂಕುಗಳನ್ನ ಬಂದ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ನಮ್ಮಲ್ಲೂ ಬಂದ್ ಮಾಡಬೇಕು 25ನೇ ತಾರೀಕು ಅನ್ನೋದೊಂದು ನಮ್ಮದು ಒಂದು ಕೋರಿಕೆ. ಇವತ್ತು ನಮ್ಮ ನಾಯಕರು ಇಬ್ಬರೂ ಸಚಿವರಿದ್ದಾರೆ, ನಮ್ಮ ರೈತರ ಬಗ್ಗೆ ಒಂದು ದಿವಸನೂ ಧ್ವನಿ ಎತ್ತಿಲ್ಲ. ಆಮೇಲೆ ನಿನ್ನೆ ಒಂದು ಮೀಟಿಂಗ್ ಆಗಿದೆ ವಿಧಾನಸೌಧದಲ್ಲಿ. ನಮ್ಮ ಪರಮೇಶ್ವರ್ ಅವರು ಮತ್ತು ಉಪಮುಖ್ಯಮಂತ್ರಿಯವರು DK Shivakumar ಅವರು ಮತ್ತು ರಾಜಣ್ಣ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಒಂದು ಇದ್ರ ಬಗ್ಗೆ ಒಂದು ಟೆಕ್ನಿಕಲ್ ಕಮಿಟಿ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಆಮೇಲೆ ಒಂದು ಪರಮೇಶ್ವರ್ ಹೇಳ್ದಂಗೆ ಸ್ಕಾಡ ಅಂತ ರೆಗ್ಯುಲೇಟರಿ ಅಥಾರಿಟಿ ಮಾಡಿದ್ದಾರೆ.
ಅದರ ಪ್ರಯೋಜನ ಎಷ್ಟು ಬರುತ್ತೋ ಗೊತ್ತಿಲ್ಲ, ಆದರೆ ಅದರ ವಿರುದ್ಧವಾಗಿದೆ. ಯಾಕೆಂದರೆ ಇವತ್ತು ಕಮಿಟಿ ಮಾಡ್ತಾ ಇದ್ದೀರಾ, ಟೆಕ್ನಿಕಲ್ ಕಮಿಟಿ ಅಂತ ಹೇಳ್ತಾ ಇದ್ದೀರಾ. ಟೆಕ್ನಿಕಲ್ ಕಮಿಟಿ ಮಾಡಬೇಕು ಅಂತ ಅಂದರೆ ಫಸ್ಟು ಈ ಒಂದು ಟೆಂಡ್ರು ಕೆಲಸ ಮಾಡಿ ಪ್ರಾರಂಭ ಆಗಿದ್ದನ್ನು ನಿಲ್ಲಿಸಬೇಕು. ಇವತ್ತು ಅದಕ್ಕೆ ಯಾವುದೇ ನಿಲ್ಸೋದಕ್ಕೆ ಏನೂ ಚಾಲನೆ ಕೊಡ್ದಲೇ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಕೆಲಸ ಆದಮೇಲೆ ನೀವು ಅದರಿಂದ ಕಮಿಟಿ ಪ್ರಯೋಜನ ಏನು ಬಂತು, ಕಮಿಟಿ ರಿಪೋರ್ಟ್ ಏನು ಬಂತು, ಅದರಿಂದ ಪ್ರಯೋಜನ ಆಗಲ್ಲ. ಹಾಗಾಗಿ ಕಮಿಟಿಲಿ ಏನಾದರೂ ಈಗ ಅದರ ಪಾಸಿಟಿವ್ಸು ಮತ್ತು ನೆಗೆಟಿವ್ಸನ್ನ ಬಿಫೋರ್ ವರ್ಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಶುರು ಮಾಡಿದ್ರೆ ಅದರಿಂದ ಆ ಒಂದು ರಿಪೋರ್ಟ್ ಬಂದರೆ ಇದನ್ನ ಮಾಡಬೇಕೋ ಬೇಡವಾ ಅನ್ನೋದು, ಟೆಂಡರ್ನ ನಿಲ್ಲಿಸಬೇಕೋ ಬೇಡವಾ ಅನ್ನೋದು ಗೊತ್ತಾಗುತ್ತೆ. ನೀವು ಕೆಲಸ ಎಲ್ಲ ಮುಗಿದ್ಮೇಲೆ ಅದ್ರ ರಿಪೋರ್ಟ್ ತಗೊಂಡ್ರೆ ಪ್ರಯೋಜನ ಆಗಲ್ಲ. ಹಾಗಾಗಿ ಟೆಕ್ನಿಕಲ್ ಕಮಿಟಿಯಿಂದ ನಮಗೇನು ಉಪಯೋಗ ಆಗಲ್ಲ. ದಯಮಾಡಿ ಕೆಲಸ ನಿಲ್ಲಿಸಿ, ಕೆಲಸ ನಿಲ್ಲಿಸಿ ಮುಂದೆ ಟೆಕ್ನಿಕಲ್ ರಿಪೋರ್ಟ್ ಮಾಡಿದ್ರೆ ಅದರಿಂದ ಬರೋವಂಥ ಒಂದು ಪಾಸಿಟಿವ್ ಕಾನ್ಸಿಕ್ವೆನ್ಸಸ್ನ ನಾವು ಇಂಪ್ಲಿಮೆಂಟ್ ಮಾಡಿ ಲಿಂಕ್ ಏನಾದ್ರು ಮಾಡ್ಕೊಂಡು ತಗೊಂಡು ಹೋಗ್ಬೋದಾ, ಅಥವಾ ನಮ್ಮ ಜಿಲ್ಲೆಗೆ ಇದರಲ್ಲೇ ಜಿಲ್ಲೆನಲ್ಲೇ ಸಾಕಾಗ್ತಾ ಇಲ್ಲದ್ರಿಂದ ಇದನ್ನ ಟೆಂಡರ್ ಪ್ರಕ್ರಿಯೆನ ಕ್ಯಾನ್ಸಲ್ ಮಾಡಿ ನಮ್ಮ ಜಿಲ್ಲೆಗೆ ಅನುವು ಮಾಡಿಕೊಡ್ಬೇಕು ಅನ್ನೋದು ಅದನ್ನು ತೀರ್ಮಾನ ಮಾಡಬೇಕು. TMC ನಮ್ಮ ಹೇಮಾವತಿ ಕೆನಾಲಿಂದ ನಮ್ಮ ಜಿಲ್ಲೆಗೆ ಬರುತ್ತೆ. ನಮ್ಮ ಜಿಲ್ಲೆನಲ್ಲಿ ಎಲ್ಲ ದೊಡ್ಡ ಜಿಲ್ಲೆ, ನಮ್ಮ ಬಹುಶಃ ಕರ್ನಾಟಕದಲ್ಲೇ ದೊಡ್ಡ ಜಿಲ್ಲೆ. ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕೊರಟಗೆರೆ, ಮಧುಗಿರಿ, ತುಮಕೂರು ನಗರ, ಗ್ರಾಮಾಂತರ, ಕುಣಿಗಲ್ಲು, ಇಷ್ಟೆಲ್ಲ ತಾಲೂಕುಗಳು ಬರೋದು. 24 TMCನ ಯಾರಿಗೂ ಆಗಲ್ಲ. ಇವತ್ತು ಕೆಲವಾರು ಸಂದರ್ಭದಲ್ಲಿ ಬರಗಾಲ ಬಂದಾಗ 5 TMCನೂ ನಮ್ಮ ಜಿಲ್ಲೆಗೆ ಬರಲ್ಲ. ಅವತ್ತು ಎಷ್ಟು ಜಿಲ್ಲೆ ನಮ್ಮ ತಿಪಟೂರು ಇವತ್ತು ಕುಡಿಯೋ ನೀರಿಲ್ದೇ ಎಷ್ಟೋ ಬಾರಿ ನಾವೆಲ್ಲ ಟ್ಯಾಂಕರಲ್ಲಿ ವರ್ಷವಿಡೀ ಹೊಡೆದಿರೋದು ನೋಡಿದ್ದೀರಾ. ಅವತ್ತು ನೀರೇನೇ ಇರಲಿಲ್ಲ ತಿಪಟೂರು ಕೆರೆಗೆ. ಅಂತ ಸಂದರ್ಭದಲ್ಲಿ 5 TMCನೂ ಬರಲ್ಲ. ಸೊ ಇವತ್ತು ಬಹುಶಃ ಸಚಿವರು ಅರ್ಥ ಮಾಡ್ಕೋಬೇಕು, ಇವತ್ತು ಇರೋದೇ ಹೇಮಾವತಿ ಕೆನಾಲಲ್ಲಿ 30 TMC, ಅದರಲ್ಲಿ 6 TMC ಏನೋ ಚನ್ನರಾಯಪಟ್ಟಣಕ್ಕೆ ಹೋದ್ರೆ 24 TMC ನಮ್ಮ ಜಿಲ್ಲೆಗೆ ಬಂದ್ರೆ ಅದರಲ್ಲಿ ನೀವು 12-13 TMC, ಬಹುಶಃ ಈಗಿನ ಲೆಕ್ಕ ಪ್ರಕಾರ 12.5 TMC ಏನೋ ಡೈರೆಕ್ಟ್ ಲಿಂಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನ ಇನ್ನು ಉಳಿದಿರೋ TMCನಲ್ಲಿ ಯಾವ ತಾಲೂಕಿಗೆ ಇದು ಉಪಯೋಗ ಆಗುತ್ತೆ? ಇದು ಬಹುಶಃ ನಮ್ಮ ಜಿಲ್ಲೆಗೆ ಎಲ್ಲ ರೈತರು ನೇಣಾಕ ಪರಿಸ್ಥಿತಿ ಬರುತ್ತೆ ಮುಂದೊಂದು ದಿವಸ. ಇಂಥ ಒಂದು ಡೈರೆಕ್ಟ್ ಲಿಂಕಿನಲ್ಲಿ ಮಾಡಿ ನಮ್ಗೆ ಯಾವುದೇ ನೀರಿನ ಸಮಸ್ಯೆ ನಮ್ಮ ತಾಲೂಕಿಗೆ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ಎಲ್ಲ ಭಾಗದ ಈ ಒಂದು ಭಾಗದ ಜನತೆ ಬಹುಶಃ ನೀರಿಲ್ದಲೇ ಪರಿತಾಪ ಪಡಬೇಕಾಗತ್ತೆ. ಕೃಷಿನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಈ ಬಾಡು ಕಲ್ಪತರು ನಾಡು ತೆಂಗು ಬೆಳೆಗಾರರಿಗೆ ಇವತ್ತು ಇಡೀ ನಮ್ಮ ದೇಶದಲ್ಲೇ ಪ್ರಾಮುಖ್ಯತೆ. ಇವತ್ತು ಎಲ್ಲ ಈ ಭಾಗದ ರೈತರು, ಕೊಬ್ಬರಿ ಬೆಳೆಗಾರರು ಇವತ್ತು ಹೇಮಾವತಿ ಚಾನಲ್ ಮುಖಾಂತರನೇ ನಂಬಿ ಇವತ್ತು ಜೀವನ ನಡೆಸ್ತಾ ಇದ್ದಾರೆ ಎಲ್ಲ. ಇವತ್ತು ಎಂಥ ಅಧೋಗತಿನಲ್ಲಿ ಕೊಬ್ಬರಿ ರೇಟ್ ಒಂದ್ ಕಡೆ, ಇವತ್ತು ಕೊಬ್ಬರಿ ರೇಟ್ ಇವತ್ತು ಹೇಳಿ 11,000 ಪ್ಲಸ್ 13,000 ಆಯಿತು. ಇವತ್ತು ಅದು ಎಷ್ಟು ಹೋರಾಟಗಳು ಮಾಡಿದ ನಂತರ ಇವತ್ತು ಸರ್ಕಾರ ಮುಂದೆ ಬಂತು. ಒಂದ್ ಕಡೆ ಕೊಬ್ಬರಿ ಬೆಳೆಗಾರರಿಗೆ ಅದರಲ್ಲೂ ಪರಿಸ್ಥಿತಿ ನೋಡಿ, ಇವತ್ತು ಈಗಿನ ಲೆಕ್ಕದಲ್ಲಿ ಈಗೆಲ್ಲ ಈ ಒಂದು ಡೀಸೆಲ್ಲು ಪೆಟ್ರೋಲು ರೇಟ್ ಜಾಸ್ತಿ ಆಗ್ತಾ ಇರೋದು ನೋಡಿದ್ರೆ ಕೊಬ್ಬರಿ ಬೆಳೆಗಾರರಿಗೆ ಈ 13,000 ಇಟ್ಕೊಂಡು ಅವ್ನ ಜೀವನನೇ ಮಾಡೋಕ್ಕಾಗಲ್ಲ.
ಇವತ್ತು ಕನಿಷ್ಠ 20,000 ಬಂದರೆ ರೈತ ಏನಾದ್ರು ಬದುಕಕ್ಕಾಗುತ್ತೆ. ಯಾಕೆಂದ್ರೆ ಎಲ್ಲವೂ ಜಾಸ್ತಿ ಆಗಿದ್ದಾವೆ, ಎಲ್ಲ ಪದಾರ್ಥಗಳನ್ನು ಜಾಸ್ತಿ ಆಗಿದ್ದಾವೆ. ಶಾಲೆ ಪಾಪ ಮಕ್ಕಳು ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ. ಎಲ್ಲ ಸ್ಕೂಲ್ಗಳನ್ನು ಪ್ರೈವೇಟ್ ಸ್ಕೂಲ್ಗಳಲ್ಲಿ ದಂಧಲೆ ಆಗೋಗಿದೆ. ಎಲ್ಲರೂ 50,000 ರೂಪಾಯಿ ಮೇಲೆ ಚಾರ್ಜ್ ಮಾಡ್ತಾರೆ. ಪಾಪ ರೈತರ ಮಕ್ಕಳನ್ನ ಎಲ್ಲಿ ಓದ್ಸೋಕ್ಕಾಗುತ್ತೆ? ಎಲ್ಲ ಸರ್ಕಾರಿ ಶಾಲೆ ಅಂತಾರೆ, ಸರ್ಕಾರಿ ಶಾಲೆ ಎಲ್ಲ ಹಾಳು ಬಿದ್ದೋಗಿದ್ದಾವೆ. ಯಾವ ಶಾಲೆಗೆ ಹೋದ್ರೂ ಎಲ್ಲ ದುಸ್ಥಿತಿನಲ್ಲಿದ್ದಾವೆ. ಮೊನ್ನೆ ಯಾರೋ ರಿಪೋರ್ಟ್ ಮಾಡಿದ್ರು, ನಾನು ನೋಡಿದೆ ಏನೋ ನಮ್ಮ ಜಿಲ್ಲೆ ನಮ್ಮ ತಾಲೂಕಲ್ಲಿ ಅದೆಷ್ಟೋ ಶಾಲೆಗಳು ಮಳೆ ಬಂದರೆ ನೀರು ಸೋರುತ್ತೆ, ಟಾಯ್ಲೆಟ್ಗಳು ವ್ಯವಸ್ಥೆ ಇಲ್ಲ, ಇಂಥ ಒಂದು ಪರಿಸ್ಥಿತಿನಲ್ಲಿ ಸರ್ಕಾರಿ ಶಾಲೆಗಳಿದ್ದಾವೆ. ನೀವು ಈ ಪ್ರೈವೇಟ್ ಶಾಲೆಗಳಿಗೆ ಇವತ್ತು ಇಷ್ಟೊಂದೆಲ್ಲ ಫೀಸ್ ಕಟ್ತಾರೆ, ಪಾಪ ರೈತರೆಲ್ಲ ಎಲ್ಲಿ ಹೋಗೋಕ್ಕಾಗತ್ತೆ? ಹಾಗಾಗಿ ಪಾಪ ದುಸ್ಥಿತಿನಲ್ಲಿದ್ದಾರೆ ರೈತರು. ನೀವು ಅರ್ಥ ಮಾಡ್ಕೋಬೇಕು, ಸಚಿವರಿದ್ದಾರೆ ಇಬ್ಬರು, ನೀವು ಹೆಂಗ್ ಅನುಮತಿ ಕೊಟ್ರಿ ಅನ್ನೋದೇ ಗೊತ್ತಿಲ್ಲ. ಯಾವ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಮಾಗಡಿ ತಾಲೂಕು ರಾಮನಗರಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಅವ್ರ ರಾಜಕೀಯ ಉದ್ದೇಶದಿಂದ ನಮ್ಮ ಜಿಲ್ಲೆಯ ಜನತೆಯನ್ನ ಇವತ್ತು ಅವರ ಯಾವುದೇ ಒಂದು ಜಿಲ್ಲೆಯ ಜನತೆ ಕೂಗಿಗೆ ಹೋಗ್ಬಿಡ್ದಲೇ ಏಕಾಏಕಿ ಇವತ್ತು ಅವರು ಡೈರೆಕ್ಟ್ ಲಿಂಕ್ ಏನಲ್ಲಿ ಮಾಡಿದ್ದಾರೆ. ಇದೇ ಡೈರೆಕ್ಟ್ ಲಿಂಕ್ ಏನಲ್ಲಿ ಮಾಡಬೇಕು ಅಂತಲೇ ಎಕ್ಸ್ಪ್ರೆಸ್ ವೇ ಲಿಂಕ್ ಏನಾದ್ರು ಯಡಿಯೂರಪ್ಪ ಸರ್ಕಾರದಲ್ಲೂ ಬಂತು. 700 ಕೋಟಿ ಸ್ಯಾಂಕ್ಷನ್ ಆದಾಗ ಇದರಿಂದ ಅನ್ಯಾಯ ಆಗುತ್ತೆ ನಮ್ಮ ಜಿಲ್ಲೆಯ ಜನತೆಗೆ ಅಂತ ಏನ್ ಮಾಡಿದ್ರು, ಅದನ್ನ ಕ್ಯಾನ್ಸಲ್ ಮಾಡಿ ಈಗಾಗಲೇ ಈಗ ನಮ್ಮ ಕೆನಾಲ್ ಹೋಗ್ತಾ ಇದೆ, ಟೈಲೆಂಡ್ಗೂ ಹೋಗುತ್ತೆ. ಇವತ್ತು ಅವ್ರ ಉದ್ದೇಶ ಏನು, ಕುಣಿಗಲ್ ಆ ಕಡೆ ಭಾಗಕ್ಕೆ ಜನತೆಗೆ ನೀರು ಹೋಗಲ್ಲ ಅನ್ನೋದು. ಈಗಾಗಲೇ ಅದಕ್ಕೆ ಆಧುನೀಕರಣ ಮಾಡೋದಕ್ಕೆ ಅದನ್ನ ಟೆಕ್ನಿಕಲ್ ಅಲ್ಲಿ ಏನೇನು ಸೀಪೇಜ್ ಇದೆ ಅದನ್ನೆಲ್ಲ ಮುಚ್ಚಿ ನೀರನ್ನ ಓವರ್ಫ್ಲೋ ಮತ್ತೆ ನೀರು ಸರಾಗವಾಗಿ ಹೋಗೋದಕ್ಕೆ, ಟೈಲೆಂಡ್ಗೆ ಹೋಗೋದಕ್ಕೆ ಈಗಾಗಲೇ 700 ಕೋಟಿ ಯಡಿಯೂರಪ್ಪ ಶಾಂಕ್ಷನ್ ಮಾಡಿದ್ರು. ಆ ಎಕ್ಸ್ಪ್ರೆಸ್ ವೇ ಕೆನಾಲ್ ಕ್ಯಾನ್ಸಲ್ ಮಾಡಿ ಅದನ್ನೇ ಆಧುನೀಕರಣಕ್ಕೆ ಬಳಸಿದ್ದಾರೆ. ಇವತ್ತು ಆರಾಮಲ್ಲಿ ಹೋಗ್ತಾ ಇದೆ ನೀರು, ಯಾವುದೇ ಸಮಸ್ಯೆ ಇಲ್ಲದೇ ನೀರು ಟೈಲೆಂಡ್ಗೆ ಹೋಗುತ್ತೆ, ಕುಣಿಗಲ್ಗೂ ಹೋಗುತ್ತೆ. ಕುಣಿಗಲ್ಲಿನ ಜನತೆಗೆ ನಮ್ಗೆಲ್ರಿಗೂ ಕುಡಿಯೋ ನೀರು ಎಲ್ರಿಗೂ ಅವಶ್ಯಕತೆ ಇದೆ. ನಮ್ಮ ವಿರುದ್ಧನೂ ಇಲ್ಲ, ಎಲ್ರಿಗೂ ಹೋಗ್ಬೇಕು, ಅವ್ರವ್ರ ಪಾಲು ಏನಿದೆ ಅವರು ಹೋಗ್ಬೇಕು. ಇವತ್ತು ನಮ್ಗೆ ಅನ್ಯಾಯ ಮಾಡಿ ಬೇರೆಯವ್ರಿಗೆ ಹೋಗೋದು ಬೇಡ ಅನ್ನೋದು ಒಂದೇ ಒಂದು ಉದ್ದೇಶ. ಕುಣಿಗಲ್ಗೂ ತಲುಪ್ತಾ ಇದೆ ಈ ನೀರೇನೆ, ಕುಣಿಗಲ್ಗೂ ಹೋಗುತ್ತೆ ಎಲ್ಲ ಅದರಲ್ಲೂ.